ನಮಸ್ತೆ ನನ್ನ ಹಿತೈಷಿಯರೆಲ್ಲರಿಗೂ. ನಾನು ಬಸವಣ್ಣನ ವಚನದಿಂದ ನನ್ನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಹುತ್ತವ ಬಡಿದರೆ ಉರಗ ಸಾಯುವುದೇ, ಘೋರ ತಪವ ಮಾಡಿದರೇನು, ಅಂತರಂಗ ಆತ್ಮಶುದ್ಧಿ ಇಲ್ಲದವರನೆಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ಬಸವಣ್ಣರು ನೋಡಿ, ಹುತ್ತ ಭೂಮಿ ಮೇಲೆ ಇರುತ್ತೆ, ಆದರೆ ಭೂಮಿ ಒಳಗಡೆ ಎಷ್ಟೋ ಆಳ ಉರಗನ ಉರಗ ಒಳಗಡೆ ಹೋಗಿ ಸೇರುತ್ತೆ.
ಹುತ್ತ ಆಗಿರುತ್ತೆ,
ಹುತ್ತದ ಒಳಗಡೆಯಿಂದ ಹೋಗಿ ಒಳಗಡೆ ಭೂಮಿ ಒಳಗಡೆ ಇರುತ್ತೆ, ಸಾಯೋದಿಲ್ಲ ಅಂತ ಹೇಳೋದಿದೆ.
ಅಲ್ಲಿ ಇರೋದಿಲ್ಲ. ಸೊ
ನನ್ನ ಆಹಾರ, ಮನೆ, ಮಠ ಎಲ್ಲ ತ್ಯಜಿಸಿ ಘೋರ ತಪಸ್ಸು ಮಾಡಿದ್ರೂ ಅಂತರಂಗ ಶುದ್ಧಿ ಇಲ್ಲ ಅಂತಂದರೆ ಏನೂ ಪ್ರಯೋಜನ ಇಲ್ಲ.
ಈ ವಚನದ ಅರ್ಥ ತಿಳಿದು ನಮಗೆ
ಅಂಥವ್ರಿಗೆ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗಿರೋದು ಭವ್ಯ ಭಾರತನ ಸೃಷ್ಟಿಸೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಎಲ್ಲ ಮಿಕ್ಸೆಡ್ ಸೊಪ್ಪು
ಹಾರ್ವೆಸ್ಟ್ ಮಾಡೋಣ. ಇದರಲ್ಲಿ ಮೂರು ಥರದ ಸೊಪ್ಪಿದೆ, ಅದನ್ನೆಲ್ಲ ನಾನು ಎಳೆದಿದೆಲ್ಲ ಮಸೊಪ್ಪಿಗೆ ಚೆನ್ನಾಗಿರುತ್ತೆ. ಎಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಅದರಲ್ಲಿ ಈಗ ಕಳೆನೂ ಕಾಣಿಸ್ತಾ ಇದೆ, ಕಳೆ ಎಲ್ಲ ಕಿತ್ತಾಕ್ಬಿಟ್ಟು ಇದು ಮಾಡ್ತೀನಿ ನೋಡಿ. ಅದು ಬೆಂಡೆ ಟೆರೇಸ್ ಗಾರ್ಡನಲ್ಲಿ ಸೊಪ್ಪು ತರಕಾರಿ ಎಲ್ಲ ಬೆಳೆಸಿ ಅದ್ರ ಉಪಯೋಗ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ.
ನೀವು ಸಹ
ನೋಡಿ, ಇಷ್ಟು ಸಿಕ್ಕಿದೆ. ನೆಕ್ಸ್ಟ್ ಇಲ್ಲಿ ನಾನು ಒಂದೆಲಗ ಕಟ್ ಮಾಡ್ಕೊಳ್ತೀನಿ ಸ್ವಲ್ಪ, ಮಸೊಪ್ಪಿಗೆ ಚೆನ್ನಾಗಿರುತ್ತೆ. ನೆಕ್ಸ್ಟು ಬದನೆ ಗಿಡದಲ್ಲಿ ಬದನೆಕಾಯಿ ಇದ್ದಾವೆ, ಒಂದು ಆರು ಸಿಗ್ತವೆ ನೋಡಿ, ನೋಡ್ಬೋದಲ್ಲ. ಅದನ್ನು ನಾನು ಕಟ್ ಮಾಡ್ಕೊಳ್ತೀನಿ. ಬಾಲ್ಕನಿ ಗಾರ್ಡನ್ಗೆ ಹೆಚ್ಚು ಸಮಯ ಕೊಡೋದೇನು ಬೇಕಾಗಿಲ್ಲ. ನಾವು ಭೂಮಿ ಇಲ್ಲಾಂದ್ರೂ ಭೂಮಿಯಲ್ಲಿ ಬೆಳೆದಿರೋದು ಫಸಲು ನಾವು ಹೆಂಗೆ ಉಪಯೋಗಿಸ್ಕೊಳ್ತೀವಿ, ನಾವು ತರಕಾರಿ ಸೊಪ್ಪನ್ನು ಹಣ್ಣನ್ನು ಅದೇ ರೀತಿ ನಾವು ಟೆರೇಸ್ ಗಾರ್ಡನಲ್ಲಿ ಬೆಳೆಸೋದು ಬೆಳೆಸ್ಬೋದು. ಇಲ್ಲಿ ನೋಡಿ ಟೊಮೊಟೊ ಗಿಡ, ಟೊಮೊಟೊ ಗಿಡದಲ್ಲಿ ಕುಡಿ ಮಾತ್ರ ಕಟ್ ಮಾಡ್ಕೊಳ್ತೀನಿ. ಟೊಮೊಟೊ ಗಿಡದಲ್ಲಿ ಒಂದೆರಡು ಕುಡಿ ಮಾತ್ರ ಕಟ್ ಮಾಡ್ಕೊಳ್ತೀನಿ. ಸೊಪ್ಪಿಗೆ ಬೆರಕೆ ಸೊಪ್ಪು ಅಂತ ಹೇಳಿದ್ನೆಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಬದನೆಕಾಯಿ ಇದೆ, ಅದನ್ನು ಕಟ್ ಮಾಡ್ಕೊಳ್ತೀನಿ. ಆಮೇಲೆ ಗಿಡದಲ್ಲಿ ಕುಡಿ ಕಟ್ ಮಾಡ್ಕೋಬೇಕು, ಒಂದೆರಡು ಮೂರು ಕಟ್ ಮಾಡಿಕೊಂಡ್ರೆ ಸಾಕು.
ಮೆಣಸಿನ
ಬಿರ್ಕೆ ಸೊಪ್ಪು ಅಂತ ಹೇಳ್ತೀನಲ್ವ, ಹಾಗಾಗಿ ಎಲ್ಲನೂ ಈ ಕಡೆ ಬೆಂಗಳೂರು ಕಡೆ ಇದನ್ನು ಹಾಕ್ತಾರೆ, ಹಾಗಾಗಿ ನಾನು ಹಾಕ್ತೀನಿ ಇದನ್ನು. ನೆಕ್ಸ್ಟು ನೋಡ್ಬೋದು, ನಾನು ಒಂದೆರಡು ಮೂರು ಕಡ್ಡಿ ಎಳೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಸಳೆ ಸೊಪ್ಪು, ಇದು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಇದು ಲೋಳೆ ಥರ ಬರಲ್ಲ, ಗ್ರೀನ್ ಆದರೆ ಲೋಳೆ ಬರುತ್ತೆ. ಆಮೇಲೆ ಇದು ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಎರಡು ಒಂದು ಐದಾರು ಎಲೆ ಬರೋ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡ್ಬೋದು. ಅಲ್ಲೊಂದು ಅಲ್ಲೊಂದು ಎರಡು ಕಟ್ ಮಾಡಿಕೊಂಡೆ.
ಹಾಂ ನೋಡಿ, ಬಸಳೆ ಸೊಪ್ಪನ್ನು ಅದು ಎಲ್ಲನೂ ನಾನು ಹಾರ್ವೆಸ್ಟ್ ಮಾಡಿದ್ದೀನಿ ನೋಡ್ಕೊಳ್ಳಿ. ಸಾಕು ನನಗೆ. ಇದ್ರ ಜೊತೆಗೆ ಒಂದೆರಡು ಬದನೆಕಾಯಿ ಹಾಕಿದ್ರೆ ಕಟ್ ಮಾಡ್ಕೊಂಡಿರೋ, ಆಮೇಲೆ ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಈ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ನಾನು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಬೆರಕೆ ಸೊಪ್ಪು ಮತ್ತು ಅದ್ರ ಜೊತೆಗೆ ಬದನೆಕಾಯಿ, ಮೆಣಸಿನ್ಕಾಯಿ. ನೋಡಿ, ಟೆರೆಸ್ ಗಾರ್ಡನ್ ಇವತ್ತು ಸಾರು ಮಾಡೋದಕ್ಕೆ ಏನು ಬೇಕೋ ಅಷ್ಟು ಸಿಕ್ಕಿದೆ. ಟೊಮೆಟೊ ಒಂದು ಇದ್ರ ಜೊತೆಗೆ ಹಾಕ್ಕೋಬೇಕಷ್ಟೇ. ನೀವು ಸಹ ಟೆರೆಸ್ ಗಾರ್ಡನ್ನಲ್ಲಿ ಈ ಥರ ಬೆಳೆಸ್ಕೊಳ್ಳಿ, ಬೆಳೆಸಿ ಬೆಳೆಸ್ಕೊಂಡು ಕಟ್ ಮಾಡ್ತಾಯಿದ್ರೆ ಅದ್ರ ಸಂತೋಷನೇ ಬೇರೆ ಇರುತ್ತೆ.
ಟೆರೆಸ್ ಗಾರ್ಡನಲ್ಲಿ ಈ ಥರ ಬೆಳೆಸ್ಕೊಂಡು
ಅದನ್ನು ಬೆಳೆದು ಕಟ್ ಮಾಡ್ತೀವಲ್ಲ, ಆ ಒಂದು ಆಗಲೇ ಅನುಭವಿಸೋಕ್ಕಾಗೋದು. ಈ ಚಳಿಗೆ ಈ ಮಸೊಪ್ಪಿನ ಜೊತೆಗೆ ಈ ಥರ ಮೆಣಸಿನ್ಕಾಯಿ ಬಜ್ಜಿ ಅಥವಾ ಪಕೋಡ ಮಾಡ್ಕೊಂಡು ತಿಂದರೆ
ತುಂಬ ರುಚಿಯಾಗಿದೆ ಮಸೊಪ್ಪು.
Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್ವಜನ ಸುಖಿನೋ ಭವತು.